ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಗೆಲ್ಲರಿಗೂ ಸುಸ್ವಾಗತ. ಇಂದು ಜನವರಿ ಇಪ್ಪತ್ತೆರಡು ಸಾವಿರದ ಇಪ್ಪತ್ತೈದರ ದರಂದು ಸೋಮವಾರ ಸಂಜೆ ಏಳು ಗಂಟೆಗೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇವೆ. ಹೊರಗಿನ ದೃಶ್ಯ, ಈಶ್ವರ ತಪಸ್ ಮಾಡ್ತಾ ಇದ್ದಾರೆ, ಕುಳಿತಿರೋದು ಕೂಡ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಸುತ್ತಮುತ್ತಲೂ ಗಿಡ ಮರಗಳಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀವು ಕೂಡ ಒಮ್ಮೆ ಭೇಟಿ ನೀಡಿ, ಮತ್ತೆ ಮತ್ತೆ ಬಂದು ಸ್ವಾಮಿಯ ದರ್ಶನವನ್ನು ಮಾಡಬೇಕು ಅನ್ನಿಸ್ತದೆ. ಮಂಜು, ಗೌರಿ, ಗಣೇಶ, ರಾಮಕೃಷ್ಣ ನಾವು ನಾಲ್ಕು ಜನನು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇವೆ ಸ್ವಾಮಿಯ ದರ್ಶನ ಹಾಗೂ ಆಶೀರ್ವಾದವನ್ನು ಪಡೆಯಲು. ಸೋಮವಾರದಂದು ಸುತ್ತಲೂ ತೋರಿಸ್ತೇವೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಮಹಾಮಂಗಳಾರತಿ ಕೂಡ ತೋರಿಸ್ತೇವೆ. ಮೊದಲಿಗೆ ತುಳಸಿಯನ್ನು ಪ್ರದಕ್ಷಿಣೆ ಆಗ್ತಾ ಇದ್ದೇವೆ. ತುಂಬ ವಿಶಾಲವಾಗಿದೆ, ದೊಡ್ಡದಾಗಿದೆ ದೇವಸ್ಥಾನ. ಸುತ್ತಲೂ ಗಿಡ ಮರ ಇದೆ. ತುಂಬ ಪ್ರಶಾಂತವಾದ ವಾತಾವರಣ ಕೂಡ ಇದೆ. ತುಂಬ ಚೆನ್ನಾಗಿ ಕೂಡ ಇದೆ ದೇವಾಲಯ. ಸ್ವಲ್ಪ ಹಳೆ ಕಾಲದ ದೇವಾಲಯ ಕೂಡ ನೋಡಿ. ಹೊರಗಿನಿಂದ ಸ್ವಾಮಿಯ ದರ್ಶನ ಪಡೆದುಕೊಳ್ಳಿ. ಶ್ರೀ ಶಂಕರಾಚಾರ್ಯರ ದರ್ಶನ ಮಾಡಿಕೊಳ್ಳಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನೋಡಿ, ಗಣೇಶ ಕೂಡ ಶ್ರೀ ಸ್ವಾಮಿಯ ದರ್ಶನ ಪಡೆದು ಮುಂದೆ ಹೋಗ್ತಾ ಇದ್ದೀವಿ. ದೇವಾಲಯದ ಒಂದು ಸುತ್ತ ಪ್ರದಕ್ಷಿಣೆ ಬರ್ತಾ ಇದ್ದೀವಿ. ದೇವಾಲಯಕ್ಕೆ ಮೂರು ಕಡೆ ಬಾಗಿಲಿದೆ, ಮಧ್ಯ ಎರಡು ಕಡೆ ಸೈಡಲ್ಲಿ ಕೂಡ. ನೋಡಿ ರಾಜಗೋಪುರ ಹಾಗೂ ಮೇಲೆ ನಕ್ಷತ್ರ ಕೂಡ ಇದೆ, ಗುರು ನಕ್ಷತ್ರ. ನೋಡಿ, ಗೌರಿ ಎಲ್ಲ ವೀಕ್ಷಣೆ ಮಾಡ್ತಾರೆ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಕಾರ್ತಿಕ ವಿದ್ಮಹೇ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಓಂ ಶರವಣ ಭವಾಯ ನಮಃ. ಶ್ರೀ ದಕ್ಷಿಣಾಮೂರ್ತಿ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ಇವಾಗ ವಿಶೇಷ ನವಗ್ರಹ ಸನ್ನಿಧಿ, ಒಂದೊಂದು ನವಗ್ರಹಕ್ಕೂ ಪ್ರತ್ಯೇಕವಾದ ಗುಡಿಯನ್ನು ಕಟ್ಟಿದ್ದಾರೆ ನೋಡಿ. ಶುಕ್ರ ಮೊದಲನೇದು ಶುಕ್ರ ತೋರಿಸ್ತಾ ಇದ್ದೀವಿ.
ಕುಜ, ರಾಹು. ಸುತ್ತಲೂ ಕೂಡ ದೇ ಇದೆ. ಈಗ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಶ್ರೀ ಶನಿದೇವರು, ಕೇತು, ಗುರು, ಬುಧ ಗ್ರಹ, ರವಿ, ನವಗ್ರಹದೆಲ್ಲ ಆಯ್ತಲ್ಲ. ಈಗ ನವಗ್ರಹ ದರ್ಶನ ಆದಮೇಲೆ ಹೊರಗಡೆ ನಾಗರಕಟ್ಟೆ ಇದೆ. ನಾಗಪ್ಪ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದೊಡ್ಡದಾದ ಅಶ್ವತ್ಥ ಕಟ್ಟೆ, ಅಶ್ವತ್ಥ ವೃಕ್ಷ ನೋಡಿ. ನೋಡಿ ರಾಮಕೃಷ್ಣ ಗೌರಿ ಇಬ್ಬರು ನೋಡ್ತಾವ್ರೆ. ಈಗ ದತ್ತಾತ್ರೇಯ ಸ್ವಾಮಿ ಒಂದು ಹತ್ತಿ ಮರ ನಮಸ್ಕಾರ ಹಾಕಿದ್ವಿ. ಈಗ ನವಗ್ರಹ ಸುತ್ತಾ ಇದ್ದೀವಿ. ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಶ್ಚರ ರಾಹುವೇ ಕೇತವೇ ನಮಃ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯ. ಶ್ರೀ ಮಹಾಗಣಪತಿ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಪುರೋಹಿತರೆಲ್ಲ ಇವತ್ತು ವಿಶೇಷವಾಗಿ ಸೋಮವಾರದಂದು ವಿಶೇಷವಾಗಿ ಪೂಜೆ ಪುನಸ್ಕಾರ ಹಾಗೂ ಪಾರಾಯಣ ನಡೀತಾ ಇರುತ್ತದೆ. ಭಕ್ತಾದಿಗಳೆಲ್ಲರೂ ಬಂದು ಸ್ವಾಮಿಯ ದರ್ಶನ ಮಾಡಿಕೊಳ್ಳುತ್ತಾರೆ. ಈಗ ಸ್ವಾಮಿಗೆ ಆರತಿ ಮಾಡ್ತಿದ್ದಾರೆ. ಈಗ ಧೂಪಾರತಿ. ತಾಯಿ ಪಾರ್ವತಮ್ಮ. ಈಗ ಹೊರಗಡೆ ಬಂದೆವು. ಹೊರಗಡೆ ಪಕ್ಕದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯ ಇದೆ. ಸ್ವಾಮಿಯ ದರ್ಶನ ಮಾಡಿಕೊಳ್ಳೋಣ. ಓಂ ಶರವಣ ಭವಾಯ ನಮಃ. ಕಾರ್ತಿಕಾಯ ವಿದ್ಮಹೇ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಸ್ಕಂದ ಪ್ರಚೋದಯಾತ್. ಗರ್ಭಗುಡಿ ಹಿಂಭಾಗ. ಈಗ ಗೌರಿ ದರ್ಶನ ಮಾಡ್ಕೊಂಬಂದು ಮತ್ತೊಮ್ಮೆ ದರ್ಶನ ಮಾಡಿಕೊಳ್ಳಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ. ಈಗ ಈಶ್ವರ ಮುಂದೆ ನಾನು ಗೌರಿ ಇಬ್ಬರು ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡ್ವಿ ನೋಡಿ. ಇಬ್ಬರು ಪೋಸ್ ಕಟ್ಕೊಂಡು ನಿಂತ್ಕೊಂಡಿದ್ವಿ. ಆಮೇಲೆ ಗಣೇಶ ರಾಮಕೃಷ್ಣ ನಾವು ಕೂಡ ಫೋಟೋ ತೆಗೆಸ್ಕೋಬೇಕು, ವೀಡಿಯೋ ತೆಗೆಸ್ಕೋಬೇಕು ಅಂತ ಇಬ್ಬರು ತೆಗೆಸ್ಕೊಂಡ್ರು. ನಗ್ತಾವ್ರು ನೋಡಿ. ಈಗ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗೆ ವಿಶೇಷವಾದ ಮಹಾಮಂಗಳಾರತಿ ನಡೆಯುತ್ತಿದೆ, ವೀಕ್ಷಿಸಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಪಾದಂ ತ್ರಿಜನ್ಮ ಪಾಪ ಸಮಾನಂ ಏಕಬಿಲ್ವಂ ಶಿವಾರ್ಪಣಂ.
ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಾಮೃತಾತ್. ತುಂಬ ಚೆನ್ನಾಗಿ ದರ್ಶನ ಮಾಡಿಕೊಂಡ್ರಲ್ಲ, ನೀವು ಕೂಡ ಒಮ್ಮೆ ಈ ದೇವಾಲಯಕ್ಕೆ ಬಂದು ಭೇಟಿ ನೀಡಿ. ಭೇಟಿ ನೀಡಿದ್ದರೆ ಆದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದರೂ ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.